ಸೂಪರ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತು ನಾನು ಭಾನುವಾರ ಆಗಿರೋದ್ರಿಂದ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಇವತ್ತೇನು ಅಡುಗೆ ಮಾಡೋದಕ್ಕೆ ಇಷ್ಟ ಇರಲಿಲ್ಲ, ಸುಮ್ಮನೆ ಅನ್ನ ರಸಂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ನಮ್ಮ ಮನೆಯವರು ಭಾನುವಾರ ಇವತ್ತೇನಾದರೂ ಸ್ಪೆಷಲ್ ಬೇಕೇ ಬೇಕು ಅಂತ ಅಂದರು. ಹಾಗಾಗಿ ನಾನು ಎಗ್ ಬಿರಿಯಾನಿ ಮಾಡಿ ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಇನ್ನೊಂದು ಕೆಲಸ ಇದೆ ಇವತ್ತು. ಹಿಂದಿನ ವ್ಲಾಗಲ್ಲಿ ನೋಡಿರ್ಬೋದು, ನಾನು ಧನಿಯಾ ಪೌಡರ್ಗೆ ಅಂದರೆ ಸಾಂಬಾರು ಪೌಡರ್ಗೆ ಏನೇನು ಬೇಕೋ ಅವೆಲ್ಲ ಐಟಮ್ಸ್ ತಂದಿದ್ದೆ. ಅದನ್ನು ಇವತ್ತು ಹುರ್ಕೊಂಡು ಸಾಂಬಾರು ಪುಡಿ ಮಾಡ್ಕೋಬೇಕು. ನಾನು ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ ಸಾಂಬಾರು ಪೌಡರ್, ಹೊರ್ಗಡೆಯಿಂದ ತರೋದಿಲ್ಲ. ಅದೊಂದು ಕೆಲಸ ಇದೆ, ಊಟ ಮಾಡಿ ಅದನ್ನು ಮಾಡ್ಕೋಬೇಕು. ಬನ್ನಿ, ಇವತ್ತಿನ ವ್ಲಾಗ್ ಹೇಗಾಗುತ್ತೆ ಅಂತೇಳಿ ನೋಡೋಣ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಸ್ಪೈಸಸ್ಸು, ಮೊಟ್ಟೆ. ಈಗ ಒಂದು ಪ್ಯಾನಿಗೆ
ಒಂಚೂರು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದು ಏನಕ್ಕೆ ಅಂತಂದರೆ ಮೊಟ್ಟೆ ಸಪ್ರೇಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಚೂರು ಎಣ್ಣೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಖಾರದ ಪುಡಿ, ಚೂರು ಅರಿಶಿನ ಪೌಡರ್, ಗರಂ ಮಸಾಲ, ಹಾಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈಗ ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದೊಂದೇ ಮೊಟ್ಟೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮಾಡಿದ್ರೆ ಮೊಟ್ಟೆ ಒಡ್ಕೊಳೋದಿಲ್ಲ ಬಿರಿಯಾನಿ ಮಾಡಬೇಕಾದ್ರೆ, ಹಾಗಾಗಿ ಈ ಥರ ಮಾಡ್ಕೋಬೇಕು. ಈಗ ಅದೇ ಪ್ಯಾನಿಗೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ, ನಾನು ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕಸ್ತೂರಿ ಮೆಂತ್ಯ ಹಾಕೋಬೋದು, ನಾನು ಬರೀ ಮೆಂತ್ಯ ಸೊಪ್ಪು ಅಷ್ಟೇ ಬಳಸ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ನೀಟಾಗಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಇಲ್ಲಿ ನಾನು ಸ್ವಲ್ಪ ತರಿ ತರಿಯಾಗಿಯೇ ಫ್ರೈ ಅಂದರೆ ರುಬ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಾಸ್ತಿನೇ ಹಾಕೊಳ್ಳಿ, ಯಾಕೆ ಅಂತಂದರೆ ಇದು ಎಗ್ ಬಿರಿಯಾನಿಗೆ ಸ್ವಲ್ಪ ಮಸಾಲೆ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗೆ, ಹಾಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕೊಳ್ಳೋದು. ಈಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ ನಾನು.
ಹಾಗೆ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಈಗ ಸ್ವಲ್ಪ ಧನಿಯಾ ಪೌಡರ್, ಹಾಗೆ ಗರಂ ಮಸಾಲ, ಹಾಗೆ ಚೂರು ಅರಿಶಿನ, ಹಾಗೆ ಖಾರದ ಪುಡಿ. ನಾನು ನೀರನ್ನ ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ನೋ ಅದೇ ಲೋಟದಲ್ಲಿ 2 ಲೋಟ ಹಾಕ್ಕೊಳ್ತಾ ಇದ್ದೀನಿ. ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಕಲಿಸ್ಕೊಂಡು ನಿಮಗೇನಾದರೂ ಸ್ವಲ್ಪ ಉಪ್ಪು ಬೇಕು ಅಂತಂದರೆ ಉಪ್ಪು ನೋಡಿಕೊಂಡು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ.
ವಿಷಲ್ ಆಗಿದೆ. ಈಗ ನಾನು 2 ವಿಷಲ್ ಹೊಡೆಸ್ಕೊಂಡಿದ್ದೆ. ವಾವ್, ಅನ್ನ ಅಂತೂ ಸೂಪರಾಗಿದೆ. ಕಲರ್ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. Yellow red colour mix colour ಆಗಿ ಅನ್ನ ತುಂಬ ಚೆನ್ನಾಗಿ ಕಾಣ್ತಿದೆ. ಟೇಸ್ಟ್ ಮಾಡಿ ನೋಡಬೇಕು ಹೇಗಾಗಿದೆ ಅಂತಂದು. ಅನ್ನನೂ ಸಹ ಅಗಳಗಳಾಗಿ ತುಂಬ ಚೆನ್ನಾಗಾಗಿದೆ. ನಾನು ನೀರನ್ನ ಕರೆಕ್ಟಾಗಿ ಹಾಕಿದ್ದೆ, ಹಾಗಾಗಿ ಅನ್ನ ಅಗಳಗಳಾಗಿದೆ.
ಬಿರಿಯಾನಿ ಚೆನ್ನಾಯ್ತಾ ರೀ?
ಚೆನ್ನಾಗಿದೆ.
ಚೆನ್ನಾಗಿ ರಿವ್ಯೂ ಕೊಡಬೇಕು.
ಸೂಪರ್.
1.5 kgಯಷ್ಟು ಧನಿಯಾ ತಗೊಂಡಿದ್ದೀನಿ ನಾನು. ಇದಕ್ಕೆಲ್ಲ ಮಸಾಲೆ ಎಷ್ಟೆಷ್ಟು ಬೇಕು ಅಂತ ನಾನು ಮುಂದೆ ಹೇಳ್ತೀನಿ. 1.5 kgಯಷ್ಟು ಧನಿಯಾ ತಗೊಂಡು ಎಲ್ಲ ನೀಟಾಗಿ ಇದ್ರಾಗ ಏನಾದರೂ ಕಡ್ಡಿ ಕಸ ಇದ್ದರೆ ಎಲ್ಲ ತೆಗ್ದಿದ್ದೀನಿ. ಈಗ ಎಲ್ಲ ಒಂದೊಂದೇ ಒಂದೊಂದೇ ಹುರ್ಕೊಳ್ಳೋಣ. ಉರಿ ಸಿಮ್ಮಲ್ಲೇ ಇರಬೇಕು ಹುರಿಯೋದಕ್ಕೆ. ಸ್ವಲ್ಪ ಬೆಚ್ಚ ಮಾಡ್ಕೊಂಡ್ರೆ ಸಾಕು.
ಧನಿಯಾ ಉರಿತಾ ಉರಿತಾ ಘಮ ಘಮ ಅಂತ ಇದ್ದಂಗೆ. ಸ್ವಲ್ಪ ಬಿಸಿ ಆದರೆ ಸಾಕು, ಇದು ಜಾಸ್ತಿ ಬಿಸಿ ಮಾಡಬಾರ್ದು, ಸೀದೋಗ್ಬಿಟ್ರೆ ಮತ್ತೆ ಆಮೇಲೆ ಸಾಂಬಾರ್ ಪೌಡರೇ ಕೆಟ್ಟೋಗ್ಬಿಡುತ್ತೆ.
1.5 kg ಧನಿಯಾಗೆ 1/4 kgಯಷ್ಟು ಜೀರಿಗೆ ತಗೊಂಡಿದ್ದೀನಿ. ಇದು ಸಿಮ್ಮಲ್ಲೇ ಹುರಿಬೇಕು.
ಮೆಣಸನ್ನು ನಾನು 200 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಮೆಂತೆಕಾಳು 150 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆನೂ ಸಹ ನಾನು 150 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನ ನಾನು 1/4 kg ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆನ 150 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಇದು ಚಟಪಟ ಅನ್ನೋರಿಗೆ ನಾವು ಫ್ರೈ ಮಾಡಬೇಕಾಗುತ್ತೆ, ಹುರ್ಕೋಬೇಕಾಗುತ್ತೆ. ಅರಿಶಿನ 1/4 kg ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಾಜೀರಿಗೆನ ನಾನು ಒಂದು 30 ಗ್ರಾಮ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ. ನಾನು ಎಲ್ಲ ಸ್ಪೈಸಸ್ನು 30-30 ಗ್ರಾಮ್ ತೊಗೊಂಡಿದ್ದೀನಿ, ಸಾಕಿಷ್ಟು. ಏನಕ್ಕೆ ಅಂತಂದರೆ ಮೆಣಸನ್ನ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಲ್ಲ, ಹಾಗಾಗಿ ಇಷ್ಟು ಹಾಕಿದ್ರೆ ಸಾಕನ್ಸುತ್ತೆ. ಹಾಗಾಗಿ ಎಲ್ಲನೂ 30-30 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಜಾಜಿಕಾಯಿನ ಒಂದೇ ಒಂದು ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ತೀನಿ. ಹಾಗೆ ಅದ್ರ ಜೊತೆಗೆ ಜಾಪತ್ರೆ ಅಂತೇಳಿ ಇದನ್ನು ಒಂದೇ ಒಂದು ಹಾಕ್ಕೊಳ್ತಾ ಇದ್ದೀನಿ, ಸಾಕು. ತುಂಬ ಸ್ಮೆಲ್ ಇರುತ್ತೆ, ಹಾಗಾಗಿ ಒಂದೊಂದೇ ಹಾಕೊಂಡ್ರೆ ನಡೆಯುತ್ತೆ ಇವು. ಟೇಸ್ಟಿಗೆ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಳ್ತಿದ್ದೀನಿ, ಒಂದು 50 ಗ್ರಾಮ್ ಅಷ್ಟು ಹಾಕಿದ್ರೆ ಸಾಕು ಟೇಸ್ಟಿಗಿದು ಅಕ್ಕಿ ಹಾಕ್ಕೊಳ್ಳೋದು.
ನಾನು ಸಾಂಬಾರ್ ಪೌಡರ್ ಮಾಡ್ಕೊತೀನಿ ಅಂತೇಳಿ 2 ದಿನದ ಹಿಂದೆಯೇ ಹಸಿ ಕರಿಬೇವು ಸೊಪ್ಪನ್ನ ನಾನು ಡ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಮತ್ತು ಜಾಜಿಕಾಯಿನ ಸ್ವಲ್ಪ ಪೌಡರ್ ಮಾಡ್ಕೊಳ್ಳೋಣ. ಕುಟ್ಟಣಿಯಲ್ಲಿ ಚೆನ್ನಾಗಿ ಕುಟ್ಕೊಂಡು ನೋಡಿ, ಇದು ಜಾಜಿಕಾಯಿ. ಇದು ಒಂದೇ ಒಂದು ಕುಟ್ಟಿದ್ದೀನಿ. ಇದು ಒಂದು ಹಾಕೋಕ್ಕೂ ಭಯ ಆಗ್ತಾಯಿದೆ, ಅದಕ್ಕಾಗಿ ನಾನು ಅರ್ಧ ಹಾಕ್ತಾಯಿದ್ದೀನಿ. ಅರಿಶಿನ ಇಷ್ಟು ಹಾಕಿದ್ದೀನಿ ನಾನು.
ಅರಿಶಿನ ಧನಿಯಾಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಂಡು ಮಿಲ್ಲಿಗೆ ಹಾಕ್ಸ್ಕೊಬರ್ಬೇಕು. ಪೌಡರ್ ಮಾಡಿಸ್ಕೊಂಡು ಚೆನ್ನಾಗಿ ಇದು ಸ್ವಲ್ಪ ಬಿಸಿ ಬಿಸಿ ಇರುತ್ತೆ, ಎಲ್ಲ ಸ್ವಲ್ಪ ಉಗುರು ಬೆಚ್ಚಗಾಗೋ ಹಾಗೆ ಸ್ವಲ್ಪ ಆರಿಟ್ಕೊಂಡ್ಬಿಟ್ಟು ಆಮೇಲೆ ತಗೊಂಡೋಗಿ ನಾನು. ಮಿಲ್ಲಲ್ಲಿ ಪೌಡರ್ ಮಾಡಿಸ್ಕೊಂಡು ಬಂದೆ. ಈಗ ಇದು ತುಂಬ ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ಆರಿಟ್ಕೊಳ್ತೀನಿ. ಎಲ್ಲ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ಆರಿಟ್ಕೊಳ್ತೀನಿ. ಈ ಸಾಂಬಾರ್ ಪೌಡರ್ ನನಗೆ ಒಂದು 6-7 ತಿಂಗಳು ಬರುತ್ತೆ.
ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಹಾಗೆ ಒಂದು ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದಿನ ವ್ಲಾಗ್ ಮತ್ತೆ ಸಿಗೋಣ ಅಂತೇಳಿ ಬಾಯ್, ಟೇಕ್ ಕೇರ್.